ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಶಾಲೋಮ್. ನಿಮಗೆ ಸಮಾಧಾನವಾಗಲಿ. ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಇನ್ನೂ ಹೇರಳವಾಗಿ ಆಶೀರ್ವಾದ ಮಾಡಲಿ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ನನ್ನ ವೈಯಕ್ತಿಕವಾದ ಪ್ರಾರ್ಥನೆಯಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಕರ್ತನು ನಿಮ್ಮ ಜೀವಿತದಲ್ಲಿ ಶ್ರೇಷ್ಠವಾದ ಸಂಗತಿಗಳನ್ನು ಮಾಡಲಿ. ಈ ದಿನ ಕೂಡ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕರ್ತನ ನಾಮ ಬಲವಾದ ಕೋಟೆ. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳು ಹದಿನೆಂಟನೇ ಅಧ್ಯಾಯ ಹತ್ತನೆಯ ವಚನ. ಯೆಹೋವನ ನಾಮವು ಬಲವಾದ ಬುರುಜು, ಶಿಷ್ಟನು ಅದರೊಳಗೆ ಓಡಿ ಹೋಗಿ ಭದ್ರವಾಗಿರುವನು. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಕರ್ತನ ನಾಮವು ಬಲವಾದ ಕೋಟೆಯಾಗಿದೆ. ಯಾಕೆಂದರೆ ಕರ್ತನ ನಾಮ ನಮಗೆ ಸಂರಕ್ಷಣೆಯನ್ನು ಕೊಡುತ್ತದೆ. ಈ ಲೋಕದಲ್ಲಿ ಸುರಕ್ಷಿತವಾದಂಥ ಒಂದೇ ಒಂದು ಸ್ಥಳ ಅದು ಕರ್ತನ ನಾಮ. ಆ ನಾಮ ನಂಬಿಕೊಂಡು ಬರುವವರಿಗೆ ಸಂರಕ್ಷಣೆ ಇದೆ. ಯಾವುದರಿಂದ ಸಂರಕ್ಷಣೆ? ಶತ್ರುವಿನಿಂದ, ಭಯದಿಂದ, ದುರಾತ್ಮಗಳಿಂದ ದೇವರು ನಮ್ಮನ್ನು ಸಂರಕ್ಷಿಸುತ್ತಾರೆ. ಆತನ ನಾಮವೇ ನಮಗೆ ಆಶ್ರಯ. ಆತನ ನಾಮದಲ್ಲಿ ನಮಗೆ ರಕ್ಷಣೆ ಸಿಗುತ್ತದೆ. ಆತನ ನಾಮದಲ್ಲಿ ನಮಗೆ ಆರೋಗ್ಯ ಸಿಗುತ್ತದೆ. ಆತನ ನಾಮದಲ್ಲಿ ನಮಗೆ ಜಯ ಸಿಗುತ್ತದೆ. ಒಂದು ನಡೆದ ಅದ್ಭುತ ಸಂಗತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಬಾಲಕನಿದ್ದ. ದೇವರಲ್ಲಿ ಹೆಚ್ಚು ನಂಬಿಕೆ ಇಲ್ಲದೆ ಅವನು ಬೆಳೆದ. ಅವನ ತಾಯಿ ದೇವರ ಪ್ರೀತಿಯ ಬಗ್ಗೆ ಆಗಾಗ ಅವನ ಬಳಿ ಮಾತನಾಡುತ್ತಾ ಇದ್ದಳು. ಆ ಮಗನಿಗೆ ಹೇಳುತ್ತಾ ಇದ್ದಳು, ಮಗ, ನೀವು ಯೇಸುವನ್ನ ನಂಬಬೇಕು, ಯೇಸುವನ್ನ ಕರೆಯಬೇಕು, ಯೇಸುವಿನ ನಾಮ ನಮಗೆ ಆಶ್ರಯ. ನೀನು ಕಷ್ಟದಲ್ಲಿರುವಾಗ ಆ ನಾಮವನ್ನು ಕರೆದ್ರೆ ಆ ನಾಮ ನಿನ್ನನ್ನು ಕಾಪಾಡುತ್ತದೆ, ಅದ್ಭುತ ನಡೀತದೆ ಎಂಬುದಾಗಿ ಹೀಗೆ ಹೇಳಿ ಹೇಳಿ ಆ ಹುಡುಗನನ್ನು ಬೆಳೆಸಿದಳು. ಒಂದು ದಿನ ಈ ಹುಡುಗನು ಕಾಡಿನ ಪ್ರದೇಶದಲ್ಲಿ ನಡೆದು ಹೋಗುತ್ತಾ ಇದ್ದ. ಚಿಂತೆ ಮಾಡದೆ ಹಾಡು ಹಾಕ್ ಹಾಡಾಡುತ್ತಾ, ಚಿಂತೆ ಮಾಡದೆ ಶಿಳ್ಳೆ ಹಾಕುತ್ತಾ, ಹಾಡುತ್ತಾ ಸಂತೋಷವಾಗಿ ಹೋಗುತ್ತಾ ಇದ್ದ. ದಿಢೀರೆಂಬುದಾಗಿ ಒಂದು ಬುಸ್ ಎಂಬಂಥ ಶಬ್ದ ಅವನಿಗೆ ಕೇಳಿಸ್ತು. ಹಿಂದೆ ತಿರುಗಿ ನೋಡ್ತಾನೆ, ಒಂದು ನಾಗರ ಹಾವು ಎಡೆ ಎತ್ತಿ ಇವನನ್ನು ಕಚ್ಚಲು ಸಿದ್ಧವಾಗಿತ್ತು. ನೋಡಿ ಭಯಪಟ್ಟ, ಕೂಗಿ ಕೊಳ್ಬೇಕು, ಯಾರಾದರೂ ಸಹಾಯ ಮಾಡಬೇಕು, ಏನು ಮಾಡಬೇಕು ಗೊತ್ತಾಗಲಿಲ್ಲ. ಆದರೆ ಕಷ್ಟದ ಸಮಯದಲ್ಲಿ ಯೇಸು ಎಂಬುದಾಗಿ ಕರೆ ಎಂಬುದಾಗಿ ತಾಯಿ ಹೇಳಿದ ಮಾತನ್ನು ನೆನಪಿಗೆ ತಂದುಕೊಂಡು, ಯೇಸುವೇ ನನ್ನನ್ನು ಕಾಪಾಡು ಎಂಬುದಾಗಿ ಜೋರಾಗಿ ಕೂಗಿದ. ಅವನು ಕೂಗಿದ ತಕ್ಷಣವೇ ಹೆಡೆ ಎತ್ತಿ ನಿಂತಿದ್ದಂಥ ಹಾವು ಕ್ಷಣ ಮಾತ್ರದಲ್ಲಿ ಕಾಡಿನಲ್ಲಿ ಮಾಯವಾಗಿ ಬಿಟ್ಟಿತು. ಅವನು ಸುರಕ್ಷಿತವಾಗಿ ಮನೆಯನ್ನು ಸೇರಿದ.
ಆ ದಿನದ ಮೊದಲುಗೊಂಡು ಯೇಸುವನ್ನು ನಂಬಲಿಕ್ಕೆ ಆರಂಭಿಸಿದ, ಯೇಸುವಿನ ಪ್ರೀತಿಯಲ್ಲಿ ಬೆಳೀಲಿಕ್ಕೆ ಆರಂಭಿಸಿದ, ಯೇಸುವಿನ ಭಯಭಕ್ತಿಯಲ್ಲಿ ನಿಜವಾಗ್ಲೂ ಯೇಸು ಸ್ವಾಮಿ ನಿಜವಾದ ದೇವರೆಂಬುದಾಗಿ ಅವನು ಅರಿತುಕೊಂಡು ದೊಡ್ಡವನಾದ ಮೇಲೆ ಒಬ್ಬ ದೊಡ್ಡ ಸೇವಕನಾಗಿ ಸೇವೆ ಮಾಡುವ ಸೇವಕನಾದನು. ಪ್ರೀತಿಯುಳ್ಳ ದೇವಜನರೇ, ಯೇಸುವಿನ ನಾಮ, ಯೇಸುವಿನ ಹೆಸರು ಈಗಲೂ ಅದ್ಭುತ ಮಾಡುತ್ತದೆ. ಏಕೆಂದರೆ ನಿನ್ನೆ ಇಂದು ಎಂದು ಬದಲಾಗದ ನಾಮ ಯೇಸುವಿನ ನಾಮ. ಯೇಸುವಿನ ನಾಮ ನಮ್ಮನ್ನು ಕತ್ತಲೆಯಿಂದ ಬಿಡಿಸುತ್ತದೆ. ಓ ಸ್ತೋತ್ರ. ಯೇಸುವಿನ ನಾಮ ಶತ್ರುಗಳ ಬಾಧೆಯಿಂದ ಬಿಡಿಸುತ್ತದೆ. ಯೇಸುವಿನ ನಾಮ ದೆವ್ವ ದುರಾತ್ಮಗಳ ಕಾಟದಿಂದ ಬಿಡುಗಡೆ ಕೊಡುವಂಥದ್ದಾಗಿದೆ. ಅದಕ್ಕೆ ದಾವೀದನ ಒಂದು ಸಾರಿ ದೊಡ್ಡ ರಾಕ್ಷಸನಂತೆ ಇರುವಂಥ ಆ ಗೋಲಿಯಾತನೇ ಮುಂದೆ ಬಂದು ಹೇಳಿದ, ನಾನಾದರೂ ಯೆಹೋವನ ನಾಮದಲ್ಲಿ ಬರ್ತೇನೆ, ಕರ್ತನ ನಾಮದಲ್ಲಿ ಬರ್ತೇನೆ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಜೀವಿತದಲ್ಲಿ ಕೂಡ ಇಕ್ಕಟ್ಟಿನ ಅನುಭವ ಇರಬಹುದು, ಕಷ್ಟಗಳ ಅನುಭವ ಇರಬಹುದು. ಯೇಸುವಿನ ನಾಮವನ್ನು ಕರೆಯರೆ. ಓ ಸ್ತೋತ್ರ. ಯೇಸುವಿನ ನಾಮವೇ ನಮಗೆ ಬಲವಾದ ಆಶ್ರಯ. ಯೇಸುವಿನ ನಾಮದಲ್ಲೇ ನಮಗೆ ರಕ್ಷಣೆ, ಯೇಸುವಿನ ನಾಮದಲ್ಲೇ ನಮಗೆ ಮುಕ್ತಿ ಸಿಗುವಂಥದ್ದಾಗಿದೆ. ಹಾಗಿರುವುದಾದರೆ ಯೇಸುವಿನ ನಾಮದ ಬಲವನ್ನು ಅರಿತು ನಮ್ಮ ಜೀವಿತದಲ್ಲಿ ಅನುದಿನವೂ ಅದ್ಭುತವನ್ನು ಹೊಂದಿಕೊಳ್ಳುವವರಾಗಿರೋಣ. ಕಣ್ಗಳನ್ನು ಮುಚ್ಚೋಣ, ಆ ಶ್ರೇಷ್ಠವಾದ ಅದ್ಭುತವಾದ ಯೇಸುವಿನ ನಾಮವನ್ನು ಹಾಡಿ ಹೊಗಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅದ್ಭುತವಾದ ನಿಮ್ಮ ನಾಮಕ್ಕಾಗಿ ಸ್ತೋತ್ರ, ಅತಿಶಯವಾದ ನಿನ್ನ ನಾಮಕ್ಕಾಗಿ ಸ್ತೋತ್ರ, ರಕ್ಷಣೆಯ ನಾಮಕ್ಕಾಗಿ ಸ್ತೋತ್ರ. ನಿನ್ನ ನಾಮ ನಮಗೆ ಬಲವಾದ ಆಶ್ರಯಗಿರಿಯಾಗಿದೆಯಪ್ಪ. ಇವತ್ತು ವಚನವನ್ನು ಧ್ಯಾನಿಸಿದ ಹಾಗೆ ಓ ಸ್ತೋತ್ರ, ಶಿಷ್ಟನು ಅಪ್ಪ ಕರ್ತನ ನಾಮದ ಒಳಗಡೆ, ಕರ್ತನ ನಾಮದ ಬುರುಜೊಳಗೆ ಬರುವಾಗ ಸ್ವಾಮಿ ಅವನಿಗೆ ಸಂರಕ್ಷಣೆ ಉಂಟು, ಅವನಿಗೆ ಸ್ವಾಮಿ ದೇವರೇ ಬಿಡುಗಡೆ ಉಂಟು. ದೇವರೇ, ನಿನ್ನ ನಾಮದ ಬಲವನ್ನು ಅರಿತು ಸ್ವಾಮಿ ನಾವು ಜೀವಿಸಲಿಕ್ಕೆ ಸಹಾಯ ಮಾಡ್ರಿ. ಈ ಹೊಸ ದಿನದಲ್ಲಿ ಕೂಡ ನೀವು ನಮ್ಮನ್ನು ಆಳ್ವಿಕೆ ಮಾಡ್ರಿ. ಈ ಹೊಸ ದಿನದಲ್ಲಿ ನಮಗೆ ಬೇಕಾದ ಕೃಪೆಯನ್ನು ದಯಪಾಲಿಸ್ರಿ. ನಿನ್ನ ಮಹಿಮೆಗಾಗಿ ಜೀವಿಸಬೇಕು, ನಾವು ನಿಮಗಾಗಿ ಬಾಳಬೇಕು. ನಮ್ಮ ಜೀವಿತದಲ್ಲಿ ಇರುವಂಥ ದೇವರೇ ವೇದನೆಗಳು ಸ್ವಾಮಿ, ಸೋಲುಗಳು ಸ್ವಾಮಿ, ಕಣ್ಣೀರಿನ ಅವಸ್ಥೆಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗ್ಲೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನಿನ್ನ ನಾಮ ನಮಗೆ ಜಯ ಕೊಡಲಿ, ಗೆಲುವು ಕೊಡಲಿ, ಬಲ ಕೊಡಲಿ. ದೇವರೇ, ನಿಮಗೆ ಮಹಿಮೆ ಉಂಟಾಗಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಪ್ರೀತಿಯುಳ್ಳ ದೇವಜನರೇ, ಬಲವಾದ ಬುರುಜಾಗಿರುವ ಯೇಸುವಿನ ನಾಮದ ಕೆಳಗಡೆ ಬಂದು ಸಂರಕ್ಷಣೆಯನ್ನು ಪಡೆದುಕೊಳ್ಳೋಣ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.